ತಂದೆ ತಾಯಿಗೆ ಮಕ್ಕಳು ಹುಟ್ಟಿದ್ರು ಅಂತ ಹೇಳಿ, ಮಗು ಹುಟ್ಟಿತು ಅಂತ ಹೇಳಿ ಸಂತೋಷ ಆದ್ರೆ, ವೈದ್ಯರ ಆದವರಿಗೆ ಮಗು ಅತ್ತಾ ಇಲ್ವಾ ಅನ್ನೋದು ನಮ್ಗೆ ತುಂಬಾ ಮುಖ್ಯ. ತುಂಬಾ ಜನ ತಂದೆ ತಾಯಿಗಳನ್ನ ನಾವು ಕೇಳಿದಾಗ ಅವ್ರು ಏನಂತಾರೆ ಅಂದ್ರೆ, ಹೌದು ನಾವ್ ಇದೆಲ್ಲದನ್ನು ಗಮನಿಸಿದ್ವಿ, ಆದ್ರೆ ಬರ್ತಾ ಬರ್ತಾ ಸರಿ ಹೋಗ್ಬೋದು ಅಂತ ಬಿಟ್ವಿ.
ಆಗುತ್ತೆ.
ಟೀನೇಜ್ ಸೂಸೈಡ್ಸ್ ಅಲ್ಲಿ ಬ್ಯಾಂಗ್ಳೂರ್ ಕ್ಯಾಪಿಟಲ್. ತಂದೆ ತಾಯಿಗಳು ಮಕ್ಕಳ ಜೊತೆಗೆ ಸರಿಯಾದ ಸಮಯವನ್ನ, ಕ್ವಾಲಿಟಿ ಟೈಮ್ ಅನ್ನ ಕಳೆದ್ರೆ ಮಕ್ಕಳಿಗೆ ಯಾರ ಕೌನ್ಸಿಲಿಂಗು ಬೇಕಾಗಿಲ್ಲ.
ನಮಸ್ಕಾರ ಗೆಳೆಯರೇ, ಇಂಟರ್ವ್ಯೂಹ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ನಮ್ಮ ಜೊತೆಗೆ ಮಕ್ಕಳ ಮನೋವೈದ್ಯೆ, ಕರ್ನಾಟಕದಲ್ಲಿ ಅತ್ಯುತ್ತಮ ಲೇಖಕಿಯಾಗಿಯೂ ಕೂಡ ಪತ್ರಿಕೆಗಳಲ್ಲಿ ಕಾಲಮಿಸ್ಟ್ ಆಗಿಯೂ ಕೂಡ ಜನಪ್ರಿಯರಾಗಿರುವಂತಹ ಶಿವಮೊಗ್ಗದ ವೈದ್ಯ ಡಾಕ್ಟರ್ ಕೆ ಎಸ್ ಪವಿತ್ರ ಅವರಿದ್ದಾರೆ. ಅವರ ಜೊತೆಗೆ ನಾವು ಇವತ್ತು ಮಕ್ಕಳ ಮನೋವೈದ್ಯ ಶಾಸ್ತ್ರಕ್ಕೆ ಸಂಬಂಧಿಸಿ, ನ್ಯೂರೋ ಸೈಕ್ರಿಯಾಟ್ರಿ ಸಮಸ್ಯೆಗಳಿಗೆ ಸಂಬಂಧಿಸಿ ನಮ್ಮ ಮಾತುಕತೆಯನ್ನ ನಡೆಸೋಣ. ಈ ಮಕ್ಕಳಿಗೆ ಈ ತರದ ತೊಂದರೆ ಇದೆ ಅನ್ನುವಂಥದ್ದು ಸಾಮಾನ್ಯವಾಗಿ ಗೊತ್ತಾಗುವುದು ಯಾವ ವಯಸ್ಸಿನಲ್ಲಿ?
ಮಗು ಹುಟ್ಟಿದಾಗ್ಲೇ ಮೆದುಳಿನ ಬೆಳವಣಿಗೆ ಸರಿ ಇದೆಯಾ ಇಲ್ವಾ ಅನ್ನೋದಕ್ಕೆ ಕೆಲವು ಗುರುತುಗಳನ್ನ ತಂದೆ ತಾಯಂದ್ರು ಗಮನಿಸ್ಬೇಕು. ಅಂದ್ರೆ ಇವಾಗ ಹೆರಿಗೆ ಮಾಡಿಸಿದ ತಕ್ಷಣ ತಂದೆ ತಾಯಿಗೆ ಮಕ್ಕಳು ಹುಟ್ಟಿದ್ರು ಅಂತ ಹೇಳಿ, ಮಗು ಹುಟ್ಟಿತು ಅಂತ ಹೇಳಿ ಸಂತೋಷ ಆದ್ರೆ, ವೈದ್ಯರ ಆದವರಿಗೆ ಮಗು ಅತ್ತಾ ಇಲ್ವಾ ಅನ್ನೋದು ನಮ್ಗೆ ತುಂಬಾ ಮುಖ್ಯ. ಸೊ ನಾವು ಕೇಳ್ತೀವಿ ಏನಂದ್ರೆ, ಮಗು ಹುಟ್ಟಿದ ತಕ್ಷಣ ಅತ್ತಿತ್ತ ಅಥವಾ ಕೆಲವು ನಿಮಿಷ ಅಳ್ಳಿಲ್ಲ ಅಂತ ಹೇಳಿ ಅದನ್ನ ಇನ್ಕ್ಯುಬೇಟರ್ ಅಲ್ಲಿ ಇಡ್ಬೇಕಾಗ್ ಬಂತ, ಈ ತರದ ಪ್ರಶ್ನೆಗಳನ್ನ ನಾವು ಕೇಳ್ತೀವಿ. ಯಾಕಂದ್ರೆ ಮೆದುಳಿಗೆ ಆಮ್ಲಜನಕ ಸರಿಯಾಗಿ ಪೂರೈಕೆ ಆಗ್ಬೇಕು. ಆಕ್ಸಿಜನ್ ಸರಿಯಾಗಿ ಪೂರೈಕೆ ಆಗ್ಲಿಲ್ಲ ಅಂದ್ರೆ ಆ ಮಕ್ಕಳಲ್ಲಿ ಖಂಡಿತವಾಗಿ ಬೇರೆ ಬೇರೆ ರೀತಿಯ ಸಮಸ್ಯೆಗಳು ಬರುತ್ತೆ. ಹಾಗಾಗಿ ಮಗು ಹುಟ್ಟಿದ ಕ್ಷಣದಿಂದಲೇ ಈ ರೀತಿಯ ಸಮಸ್ಯೆಗಳನ್ನ ಗುರುತಿಸೋದಕ್ಕೆ ಸಾಧ್ಯ ಇದೆ.
ಮಕ್ಕಳು ಹುಟ್ಟಿದ ತಕ್ಷಣ ಅಳೋದೇ ಗ್ಯಾರಂಟಿ ಅಲ್ವಾ? 100%.
ಹೌದು, ಅಳ್ಬೇಕು.
ಅದಕ್ಕೆ ಬೇರೆ ಏನ್ ರೀಸನ್ ಏನದಕ್ಕೆ?
ಉಸಿರನ್ನ ತೆಗೆದುಕೊಳ್ಳೋದು ಮಗುವಿಗೆ. ಹಾಗೇನೆ ಬರೀ ಆಗ ಹುಟ್ಟಿದ ತಕ್ಷಣ ಅಳೋದು ಮಾತ್ರ ಅಲ್ಲ. ನೀವು ಈ ಹಿರಿಯ ಮಹಿಳೆಯರನ್ನ ಕೇಳಿದ್ರೆ ಅವ್ರು ಹೇಳ್ತಾರೆ, ಮಗು ಅಳೋದ್ರಲ್ಲೂ ಕೂಡ ನಮ್ಗೆ ಮಾತಾಡ್ದಂಗೆ ಮಗುಗೆ ಅಳು. ಹಾಗಾಗಿ ಉಸಿರನ್ನ ತೆಗೆದುಕೊಳ್ಳೋದು, ಶ್ವಾಸಕೋಶಗಳನ್ನ ವರ್ಕೌಟ್ ಮಾಡೋದು ಅಳುವಿನ ಮುಖ್ಯವಾದಂತಹ ಕಾರ್ಯ. ಆದ್ರೆ ಅದ್ರ ಜೊತೆಗೆ ಮಗುವಿನ ಸಂವಹನದ್ದು ಕೂಡ ನಡೆಯೋದು ಅಳುವಿಂದಲೇ. ಈಗ ಮಗು ಹಸುವಾದ್ರೆ ಒಂದ್ ರೀತಿ ಅಳತ್ತೆ, ತಾಯಿ ಕಾಣದಿದ್ರೆ ಇನ್ನೊಂದ್ ರೀತಿ ಅಳತ್ತೆ, ಅಥವಾ ಯಾರು ನೋಡಿದ ತಕ್ಷಣ ಒಂದು ರೀತಿ ಅತ್ತು, ಯಾರು ನೋಡ್ತಾ ಇಲ್ಲ ಅಂದ ತಕ್ಷಣ ಹಿಂಗೆ ಎಡವಿದ ಮಗು ಹಂಗೆ ಮುಂದುವರ್ಸ್ಕೊಂಡು ಹೋಗ್ಬಿಡ್ಬೋದು, ಅಳು ತಕ್ಷಣ ನಿಂತು ಬಿಡ್ಬೋದು. ಹಾಗಾಗಿ ನಾಟಕದ ಅಳು ಇವೆಲ್ಲವೂ ಕೂಡ ಸಂವಹನದ ಒಂದು ಕಾರ್ಯವನ್ನ ಮಾಡುತ್ತೆ ಮಗುವಿಗೆ.
ಈಗ ಕೆಲವು ಮಕ್ಕಳು ಏನಾಗುತ್ತೆ ಅಂತ ಹೇಳಿದ್ರೆ ಹೆತ್ತ ತಕ್ಷಣ ಸೈಲೆಂಟ್ ಆಗಿ ಇರುತ್ತೆ. ಕೆಲವು ಮಕ್ಕಳು ಹೆತ್ತ ತಕ್ಷಣ ಆಕ್ಟಿವಿಟೀಸ್, ಕೈ ಅಲ್ಲಾಡಿಸೋದು ಅದು ಇದೆಲ್ಲ ಇರುತ್ತೆ.
ಅದೆಲ್ಲವೂ ಪರವಾಗಿಲ್ಲ, ಅದು ಆ ಮಗುವಿನ ಟೆಂಪರಮೆಂಟ್ ಅಂತ, ಸ್ವಭಾವ ವ್ಯಕ್ತಿತ್ವ ಅವೆಲ್ಲ ಮಗುವಿಗೆ ಇನ್ನೂ ಫಾರ್ಮ್ ಆಗಿರೋದಿಲ್ಲ. ಹಾಗಾಗಿ ಅದನ್ನ ಟೆಂಪರಮೆಂಟ್ ಅಂತ ಕರಿತೀವಿ ನಾವು. ಅದು ಆ ಮಗುವಿನ ಒಂದು ಸ್ವಭಾವಕ್ಕೆ ಸಂಬಂಧಪಟ್ಟಿದ್ದಿರ್ಬೋದು. ಆದ್ರೆ ಅಳದೇನಿದೆ ಅದು ತುಂಬಾ ದೈಹಿಕವಾಗಿ ತುಂಬಾ ಮುಖ್ಯವಾದಂತ ಕಾರ್ಯ. ಅದರ ಮುಖಾಂತರವೇ ಆಮ್ಲಜನಕ ಅನ್ನೋದು ಶ್ವಾಸಕೋಶದಿಂದ ಹೃದಯಕ್ಕೆ ಮತ್ತೆ ರಕ್ತ ಚಲನೆ, ಮೆದುಳಿಗೆ ಎಲ್ಲದಕ್ಕೂ ಬರ್ಬೇಕಾಗಿರೋದು. ಹಾಗಾಗಿ ಎಲ್ಲ ಮಕ್ಕಳು ಹುಟ್ಟಿದ ತಕ್ಷಣ ಅಳೋದೇನಿದೆ ಅದು ಒಂದು ಜೈವಿಕ ಕ್ರಿಯೆ, ಬಯಾಲಜಿಕಲ್ ಫಂಕ್ಷನ್ ಅಂತ.
ಈಗ ಈ ತರದ ಮಕ್ಕಳಿಗೆ ನಾವು ಕೆಲವು ಕನ್ನಡದಲ್ಲಿ ಕೆಲವು ಶಬ್ದಗಳನ್ನು ನಾವು ಪ್ರಯೋಗ ಮಾಡ್ತೇವೆ. ಇಲ್ಲಿ ಕಾನೂನಿನ ವಿಷಯವೂ ಇದೆ, ಆಮೇಲೆ ಒಂದು ಸಮಾಜಶಾಸ್ತ್ರೀಯ ವಿಷಯವೂ ಇದೆ. ಈಗ ಅಂಗವೈಕಲ್ಯತೆ ಇದ್ದಂಥ ಮಕ್ಕಳಿಗೆ ನಾವು ವಿಕಲಚೇತನ, ವಿಶೇಷ ಚೇತನ ಅಂತೀವಿ, ದಿವ್ಯ ಚೇತನ ಅಂತ ಕೂಡ ಹೇಳ್ತೀವಿ.
ದಿವ್ಯ ಚೇತನರು, ದಿವ್ಯಾಂಗ ಚೇತನರು ಅಂತ ಹೇಳಿ
ನೀವು ಯಾವುದನ್ನ ಪ್ರಿಫರ್ ಮಾಡ್ತೀರಿ ಮತ್ತೆ ನೀವು ಯಾವ ತರ ಇದನ್ನ ಅನಲೈಸ್ ಮಾಡ್ತೀರಿ?
ನಾವು ಇವಾಗ ಅದನ್ನ ಈಗ ನಾವು ಪ್ರಿಫರ್ ಮಾಡೋದು ಅಂತಲ್ಲ, ಮನೋವೈದ್ಯಕೀಯವಾಗಿ ಮತ್ತೆ ಮೆಂಟಲ್ ಹೆಲ್ತ್ ಕೇರ್ ಆಕ್ಟ್ 2017 ಅನ್ನೋದು ಬಂದಿದೆ, ಮಾನಸಿಕ ಆರೋಗ್ಯ ಆರೈಕೆ ಕಾನೂನು ಅಂತ ಹೇಳಿ. ಅದ್ರ ಪ್ರಕಾರ ನಾವು ಕಾನೂನುಬದ್ಧವಾಗಿ ಭಾರತದ ಸಂವಿಧಾನದ ಪ್ರಕಾರ, ಮತ್ತು ಅದು ನಮ್ಮೆಲ್ಲರ ನಾಗರಿಕರಾಗಿ ನಮ್ಮ ಜವಾಬ್ದಾರಿಯೂ ಹೌದು. ನಾನು ವೈದ್ಯ ಹೌದು ಅಲ್ವೋ ಅನ್ನೋದು ಬರದೇ ಇಲ್ಲ ಅದರಲ್ಲಿ.
ಹೌದು
ಹಾಗಾಗಿ ಅದರಲ್ಲಿ ನಮ್ಮ ಆದ್ಯತೆ, ಪ್ರಿಫರೆನ್ಸ್ ಏನು ಅನ್ನೋದಲ್ಲ, ಕಡ್ಡಾಯವಾಗಿ ನಾವು ಅವರನ್ನ ಡಿಫರೆಂಟ್ಲಿ ಏಬಲ್ಡ್ ಅಂತ ಕರಿಬೇಕಂದ್ರೆ ಅವರಿಗೆ ಮತ್ತೊಂದು ಯಾವುದ್ರಲ್ಲೂ ಸಾಮರ್ಥ್ಯ ಇದೆ ಅಂತ.
ಹೌದು.
ಈ ಯಾವುದನ್ನು ನಾವು ಧನಾತ್ಮಕವಾಗಿ ನೋಡ್ಬೇಕು, ಪಾಸಿಟಿವ್ ಆಗಿ ನೋಡ್ಬೇಕು ಅಂದ್ರೆ ಅವರಿಗೆ ಒಂದು ಯಾವುದೋ ಒಂದು ಇದರಲ್ಲಿ ಅವರಿಗೆ ಕಡಿಮೆ ಇರಬಹುದು, ಆದ್ರೆ ಮತ್ತೊಂದು ಯಾವುದ್ರಲ್ಲೂ ಅವರ ಸಾಮರ್ಥ್ಯ ವಿಶೇಷವಾಗಿರುತ್ತೆ. ಮತ್ತೆ ಒಬ್ಬ ಮನೋವೈದ್ಯೆಯಾಗಿ ನಾನ್ ನೋಡೋದು ಅದು ಖಂಡಿತ ಸತ್ಯ ಅಂತ. ಈಗ ನಾವು ಒಂದು ಟರ್ಮಿನಾಲಜಿನ ನಾವು ಬದಲಾಯಿಸಿದ ತಕ್ಷಣ ಜನರ ಭಾವನೆ ಬದಲಾಗಲ್ಲ.
ಹೌದು, ಬದಲಾಗಲ್ಲ. ಹೌದು
ಅದಕ್ಕೆ ನಾವ್ ಏನ್ ಮಾಡ್ಬೇಕು, ಅದನ್ನ ನಿಜವಾಗಿ ಪ್ರಾಯೋಗಿಕವಾಗಿ ತೋರಿಸ್ಬೇಕು. ಈ ಮಕ್ಕಳಲ್ಲಿ ಈಗ ನಾವೇ ಈಗ ಮೊನ್ನೆ ನಡೆದಂತಹ ಉದಾಹರಣೆ ತೆಗೆದುಕೊಂಡ್ರೆ, ಈಗ ಒಲಿಂಪಿಕ್ ಅಲ್ಲಿ ನಾವ್ ಎಷ್ಟೆಲ್ಲ ಇದು ಮಾಡಿದ್ವಿ, ಒಬ್ರಿಗೆ ಬಂಗಾರ ತಪ್ಪೋಯ್ತು, ಬೆಳ್ಳಿ ಬಂತು, ಇದ್ರ ಬಗ್ಗೆ ಎಲ್ಲ ಎಷ್ಟು.
ಹೌದು. ಅದೇ
ಅದಾಗೆ ಒಂದೇ ಸ್ವಲ್ಪ ದಿವಸಕ್ಕೆ ಪ್ಯಾರಾ ಒಲಿಂಪಿಕ್ಸ್ ಆಯ್ತು, ಅದರಲ್ಲಿ ಭಾರತ ಎಷ್ಟೆಲ್ಲ ಬಂಗಾರದ ಪದಕಗಳನ್ನು ಪಡ್ಕೊಳ್ತು.
ಒಲಿಂಪಿಕ್ಸ್ ಆಯ್ತು. ಹೌದು,
ಆದ್ರೆ ನಮ್ಮ ಎಕ್ಸೈಟ್ಮೆಂಟ್ ಅದಕ್ಕೆ ನಮ್ಮ ಮಾಧ್ಯಮಗಳಾಗ್ಲಿ ನಾವಾಗ್ಲಿ, ಅಥವಾ ಇವಾಗ ಮಕ್ಕಳು ಬಂದ ತಕ್ಷಣ ಒಲಿಂಪಿಕ್ ನೋಡ್ಬೇಕು ಅಂತ ಕುತ್ಕೊಂಡ್ ಹಂಗೆ ಪ್ಯಾರಾ ಒಲಿಂಪಿಕ್ಸ್ ಅನ್ನ ನೋಡ್ತೀನಿ ಅಂತ ಕುತ್ಕೊಳ್ಳೋದನ್ನಾಗ್ಲಿ ನಾವು ಕಲ್ತಿಲ್ಲ, ನಾವು ಕಲ್ಸಿಲ್ಲ.
ಅದು ದೊಡ್ಡ ಸಂತೆನೇ ಆಗ್ಲಿಲ್ಲ. ನಮ್ಮ ಮಾಧ್ಯಮಗಳಲ್ಲೂ. ಹೌದು ಹೌದು ಹೌದು.
ಹಾಗಾಗಿ ಅದನ್ನ ಆ ಪ್ರಾಯೋಗಿಕ ಮಾದರಿಗಳನ್ನ ನಾವು ಮುಂದಿಟ್ಕೊಂಡ್ರೆ ಆಗ ನಮ್ಗೆ ಇದು ಹೌದು ಅಂತ ಗೊತ್ತಾಗತ್ತೆ. ಈಗ ಅವ್ರು ಡಿಫ್ರೆಂಟ್ಲಿ ಏಬಲ್ಡ್, ಮತ್ತೊಂದು ಯಾವ್ದ್ರಲ್ಲೂ ಅವ್ರ ಸಾಮರ್ಥ್ಯ ಇದೆ ಅನ್ನೋದು ನಮ್ಗೆ ಗೊತ್ತಾಗತ್ತೆ. ಹಾಗಾಗಿ ಖಂಡಿತವಾಗಿ ನಾವೆಲ್ಲರೂ ಆ ಪದಗಳನ್ನ ಬಳಸೋದನ್ನ ರೂಢಿ ಮಾಡ್ಕೊಳ್ಬೇಕು. ಈಗ ಯಾವುದೇ ವಿಷಯಕ್ಕಾದ್ರೂ ಇದು ಹೌದು.
ಜೆಂಡರ್ ಸೆನ್ಸಿಟಿವ್ ಇದ್ದ ಹಾಗೇನೆ ಇದು.
ಇವಾಗ ಹೌದು, ಯಾಕಂದ್ರೆ ಈಗ ನೀವು ಈಗ ಗೃಹಿಣಿಯರು, ಈಗ ನನ್ನ ಹತ್ರ ಬರ್ತಾರೆ ಮಹಿಳೆಯರು, ನೀವೇನ್ ಮಾಡ್ತಾ ಇದ್ದೀರಮ್ಮ?
ಹೌದು ಹೌದು, ಚೈಲ್ಡ್ಸ್
ಇಲ್ಲ ನಾವೇನು ಮಾಡಲ್ಲ, ಮನೇಲಿ ಇರ್ತೀವಿ ಅಂತ ಹೇಳ್ತಾರೆ. ಅವಾಗ ನಾನು ಹೇಳ್ಕೊಡ್ತೀನಿ, ಇಲ್ಲ ನೀವ್ ಹೇಳ್ಬೇಕು, ಏನಂತ ಹೇಳ್ಬೇಕು, ನಾನು ಗೃಹಿಣಿ, ನನಗೆ ಬೆಳಗ್ಗೆಯಿಂದ ರಾತ್ರಿ ತನಕ ಮನೆಯನ್ನ ಜವಾಬ್ದಾರಿಯಿಂದ ನಿರ್ವಹಿಸುವಂತಹ ಕೆಲಸ ನಂದು ಅನ್ನುವಂತ ಆ ಗೌರವವನ್ನ ನಾವು ನಾವು ಕೊಟ್ಕೊಳ್ಳಿಲ್ಲ ಅಂದ್ರೆ ಬೇರೆಯವ್ರು ಕೊಡೋದಿಲ್ಲ.
ಸಮಾಜದಿಂದ
ಹಾಗಾಗಿ ವೈದ್ಯರಾಗಿ ಈಗ ನಾನೊಬ್ಬ ವೈದ್ಯೆಯಾಗಿ ನನ್ನ ಜವಾಬ್ದಾರಿ ಏನು ಅಂದ್ರೆ ಇದನ್ನ ಆ ಪದವನ್ನ ರೂಢಿಗೆ ತರೋದು. ಯಾಕಂದ್ರೆ ಮಾತ್ನಲ್ಲಿ ಏನಿದೆ ಅಂತ ನಾವು ಬಿಟ್ಬಿಡೋ ಹಾಗಿಲ್ಲ. ನಾವು ಮತ್ತೆ ಮತ್ತೆ ಡಿಫ್ರೆಂಟ್ಲಿ ಏಬಲ್ಡ್ ಅಂತ ಹೇಳ್ತಾ ಹೋದ್ರೆ ಅವಾಗ ನಾವು ನಂಬೋದಿಕ್ಕೂ ಶುರು ಮಾಡ್ತೀವಿ, ಎಲ್ಲೋ ಆ ತರದ ವಿಷಯಗಳನ್ನ ಗಮನಿಸೋದಿಕ್ಕೆ ಶುರು ಮಾಡ್ತೀವಿ.
ಹೌದು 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 ಹೌದು. ಈ ತರದ ಸಂದರ್ಭಗಳಲ್ಲಿ ಮಕ್ಕಳು ಹುಟ್ಟಿದಾಗ ಅಥವಾ ನಮಗೆ 6 ತಿಂಗಳಾದ್ಮೇಲೆ 1 ವರ್ಷ ಆದ್ಮೇಲೆ ಏನು ಅಂತ ಯಾಕಂತ ಹೇಳಿದ್ರೆ ಈಗ ಕಿವುಡುತನಕ್ಕೆ ಸಂಬಂಧಿಸಿದ್ದು ಸುಲಭವಾಗಿ ಗೊತ್ತಾಗಲ್ಲ ಎಷ್ಟೋ ಸಲ, ಕಣ್ಣಿಗೆ ಸಂಬಂಧಿಸಿದ್ದು ತಕ್ಷಣ ಗೊತ್ತಾಗೋದಿಲ್ಲ ಎಷ್ಟೋ ಸಲ.
ಹೌದು ಹೌದು, ಕರೆಕ್ಟ್
ಇಂತಹ ಸಂದರ್ಭಗಳಲ್ಲಿ ಮಗುವನ್ನ ಪಾಲನೆ ಪೋಷಣೆ ಮಾಡುವಂತಹ ಜವಾಬ್ದಾರಿ ಇದೆಯಲ್ಲ ಪೋಷಕರದ್ದು, ಈ ಜವಾಬ್ದಾರಿ ಬಹಳ ಮಹತ್ವದ್ದು. ಸಹಜವಾಗಿ ಅವರು ಅದಕ್ಕೆ ರೆಡಿಯಾಗಿರೋದಿಲ್ಲ, ಗೊತ್ತಿರಲ್ಲ ನಮ್ಗೆ ಸರಿಯಾಗಿ ಅಲ್ವಾ?
ಕರೆಕ್ಟ್, ಗೊತ್ತಿಲ್ಲ.
ಅಲ್ಲಿ ಆದ್ಮೇಲೆನೆ ಗೊತ್ತಾಗೋದು, ಮಗು ಹೊರಗೆ ಬಂದ್ಮೇಲೆನೆ ನಮ್ಗೆ ಗೊತ್ತಾಗೋದು ನಮ್ಗೆ. ಈ ಪೋಷಕರ ಇದನ್ನ ಯಾವ ತರ ನಾವು ಅವರಿಗೆ ನೀವೇನು ಅಡ್ವೈಸ್ ಕೊಡ್ಲಿಕ್ಕೆ ಬಯಸ್ತೀರಿ?
ಹೊರಗೆ ಬಂದ ಮೇಲೆ ಗೊತ್ತಾಗದು ಅಂತ ಅಂದ್ರೂನು ಗರ್ಭಾವಸ್ಥೆಯಲ್ಲಿ ಕೂಡ ಇವಾಗಿನ ನಮ್ಮ ಆಧುನಿಕ ವೈದ್ಯ ಪದ್ಧತಿಯಲ್ಲಿ ಸಾಕಷ್ಟು ಬದಲಾವಣೆಗಳು, ಪ್ರಗತಿ ಬಂದಿರೋದ್ರಿಂದ ಕೆಲವುದನ್ನ ಕಂಡುಹಿಡಿಯೋದಕ್ಕೆ ಸಾಧ್ಯ ಇದೆ. ಹಾಗಾಗಿ ಮೊದಲನೇದು, ಗರ್ಭಿಣಿ ಸ್ತ್ರೀ ಸರಿಯಾದ ಆಹಾರವನ್ನ, ಪೌಷ್ಟಿಕ ಆಹಾರವನ್ನ ತೆಗೆದುಕೊಳ್ಬೇಕು, ಸರಿಯಾಗಿ ಆರೈಕೆಯನ್ನ ಮಾಡ್ಕೊಳ್ಬೇಕು, ಮತ್ತೆ ವೈದ್ಯರಿಗೆ ಆಗಾಗ ತೋರ್ಸೋದು ತುಂಬಾ ಮುಖ್ಯ. ಈಗ ನಾನು ಹೇಳಿದಂತಹ ಆಮ್ಲಜನಕ ಮೆದುಳಿಗೆ ಪೂರೈಕೆ ಆಗದಿರೋದು ಆಗೋದು ತುಂಬಾ ಸಂದರ್ಭಗಳಲ್ಲಿ ಯಾವಾಗ ಅಂದ್ರೆ ಅವರು ಮನೆಯಲ್ಲೇ ಪ್ರಯತ್ನ ಮಾಡಿ ಅಥವಾ ಕಾಂಪ್ಲಿಕೇಶನ್ ಆಗಬಹುದು ಅಂತ ವೈದ್ಯರು ಸೂಚಿಸಿದಾಗ್ಲೂ ಇಲ್ಲ ಸುಮ್ನೆ ಸಿಸೇರಿಯನ್ ಮಾಡ್ಬಿಡ್ತಾರೆ ಅಂತ ಹೇಳ್ಬಿಟ್ಟು ಹೋಗದೇನೆ ಇರೋದು, ಈ ತರದ್ರಿಂದ ಆ ಆಮ್ಲಜನಕ ಪೂರೈಕೆ ಆಗದಿರುವಂತಹ ಇದನ್ನ ಆ ಅಪಾಯ ಒದಗತ್ತೆ. ಯಾಕಂದ್ರೆ ಬುದ್ಧಿಮಾಂದ್ಯತೆ ಅಂತ ನಾವ್ ಮೊದ್ಲು ಏನು ಉಪಯೋಗಿಸ್ತಾ ಇದ್ವಿ, ಈ ಡಿಫ್ರೆಂಟ್ಲಿ ಏಬಲ್ಡ್ ಅಂತ ನಾನು ಏನ್ ಹೇಳ್ದೆ ಆ
ಸ್ಪೆಷಲ್ ಚಿಲ್ಡ್ರನ್ ಅಂತ ಕೂಡ ನಾವು ಇಂಗ್ಲಿಷ್ನಲ್ಲಿ ಪದ ಬಳಕೆ ಮಾಡ್ತೀವಿ.
ಹೇಳ್ಬೋದು, ಕರೆಕ್ಟ್. ವಿಶೇಷ ಅಗತ್ಯವಿರುವಂತಹ ಮಕ್ಕಳು ಅಂತ ಕೂಡ ನಾವು ಹೇಳ್ತೀವಿ, ಅಗತ್ಯವಿರುವಂತ ಸ್ಪೆಷಲ್ ನೀಡ್ಸ್ ಅಂತ.
ಹೌದು ಹೌದು, ಅಗತ್ಯ ಇರುತ್ತೆ, ನೀಡೆಡ್ ಚಿಲ್ಡ್ರನ್ ಅಂತ ಹೇಳ್ಬಿಟ್ಟು.
ಆ ಮಕ್ಕಳನ್ನು ಕೂಡ ಅಂತ ಮಕ್ಕಳ ಸಂಖ್ಯೆ ಏನಿದೆ ಅದು ಆನುವಂಶಿಕ ಕಾರಣಗಳಿಂದ ಬರುವಂತಹ ಸಾಧ್ಯತೆ ಕಡಿಮೆ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಈಗ ನಮ್ಮ ಕೈಯಲ್ಲಿ ನಾವು ಕಂಟ್ರೋಲ್ ಮಾಡಕ್ ಆಗದೆ ಇರುವಂತಹ ಸಾಧ್ಯತೆ ಕಡಿಮೆ.
ಹೌದು. ಹ್ಮ್
ಯಾವ ಸಾಧ್ಯತೆ ಜಾಸ್ತಿ ಅಂದ್ರೆ ಈಗ ನಮ್ಗೆ ಕಂಟ್ರೋಲ್ ಮಾಡಕ್ಕೆ ನಮ್ಮ ನಿಯಂತ್ರಿಸಬಹುದಾದಂತಹ ಅಂಶಗಳಿದೆ, ಅವುಗಳನ್ನ ನಾವು ಗಟ್ಟಿಯಾಗಿ ಮಾಡ್ಬೇಕು.
ಹ್ಮ್
ಅಂದ್ರೆ ನಾನು ಹೇಳೋದು ಗರ್ಭಿಣಿ ಸ್ತ್ರೀಗೆ ಪೌಷ್ಟಿಕ ಆಹಾರ, ಸ್ವತಃ ಹೋಗಿ ವೈದ್ಯರ ಹತ್ರ ತೋರ್ಸ್ಕೊಳ್ಳೋದು, ತಾಯಿ ಕಾರ್ಡ್ನ ಸರಿಯಾಗಿ ಇಟ್ಕೊಳ್ಳೋದು, ಎಲ್ಲ ಇಮ್ಯುನೈಸೇಷನ್, ಬ್ರೈನ್ ಫೀವರ್, ಮೆದುಳು ಜ್ವರ ಬರ್ದೇ ಇರೋ ಹಾಗೆ ನೋಡ್ಕೊಳ್ಳೋದು, ಇವೆಲ್ಲ ಈ ಅಪಾಯವನ್ನ ತುಂಬಾ ಮಟ್ಟಿಗೆ ಕಡಿಮೆ ಮಾಡ್ಬೋದು.
ಹ್ಮ್ ಹ್ಮ್ ಬರಬರ್ದಾಗ ಹೌದು ನೋಡ್ಕೊಳ್ಳೋದು. ಹೌದು
ಇನ್ನು ಉಳಿದ ಕೆಲವು ನಮ್ಮ ನಿಯಂತ್ರಣದಲ್ಲಿ ಇಲ್ಲದೆ ಇರುವಂತಹ ಅಂಶಗಳು, ಮಕ್ಕಳು ಹುಟ್ಟಿದ ತಕ್ಷಣ 1 ವರ್ಷದಲ್ಲಿ ಗೊತ್ತಾಯ್ತು ಮಗು ನಗ್ತಾ ಇಲ್ಲ ತಾಯಿ ಮುಖ ನೋಡಿ, ಅಥವಾ 3ರಿಂದ 5 ತಿಂಗಳವರೆಗೆ ಕತ್ತು ನಿಲ್ಬೇಕಾಗಿತ್ತು ನಿಂತಿಲ್ಲ, 6 ತಿಂಗಳಿಗೆ ಕುತ್ಕೋಬೇಕು ಮಗು ಗೊತ್ತಿಲ್ಲ, ಕುತ್ಕೊಂಡಿಲ್ಲ ಇನ್ನು, ಈ ತರದ ಇದನ್ನ ತಕ್ಷಣ ವೈದ್ಯರ ಬಳಿ ಹೋಗಬೇಕು.
ಹೌದು.
ಯಾಕಂದ್ರೆ ತುಂಬಾ ಜನ ತಂದೆ ತಾಯಿಗಳನ್ನ ನಾವು ಕೇಳಿದಾಗ ಅವ್ರು ಏನಂತಾರೆ ಅಂದ್ರೆ, ಹೌದು ನಾವ್ ಇದೆಲ್ಲದನ್ನು ಗಮನಿಸಿದ್ವಿ, ಆದ್ರೆ ಬರ್ತಾ ಬರ್ತಾ ಸರಿ ಹೋಗ್ಬೋದು ಅಂತ ಬಿಟ್ವಿ ಅಂತ.
ಆಗುತ್ತೆ ಅಂತ. ಹೌದು.
ಯಾಕೆ ಈ ಮಾತನ್ನ ಹೇಳ್ತಿದ್ದೀನಿ ಅಂದ್ರೆ, ಈಗ 3 ತಿಂಗಳು 6 ತಿಂಗಳು ಕರ್ಕೊಂಡ್ ಬಂದ್ರೆ ಆವಾಗ ಸೆನ್ಸರಿ ಮೋಟಾರ್ ಸ್ಟಿಮ್ಯುಲೇಷನ್ ಅಂತ ಏನೋ ಮಾತ್ರೆ ಕೊಟ್ಬಿಟ್ಟು ಇಂಜೆಕ್ಷನ್ ಕೊಟ್ಬಿಟ್ಟು ಸರಿ ಮಾಡ್ಬಿಡಕ್ಕಾಗತ್ತೆ ಅಂತಿಲ್ಲ. ಅವಾಗ್ಲೂ ಪವಾಡದ ಸದೃಶ ಚಿಕಿತ್ಸೆ ಅಂತ ಸಿಗಲ್ಲ.
ಹ್ಮ್ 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 ಹೌದು.
ಆದ್ರೆ sensory motor stimulation, intense sensory motor stimulation ಅಂತ ಹೇಳ್ತೀವಿ, ಅಥವಾ ಪಾಶ್ಚಾತ್ಯ ದೇಶಗಳಲ್ಲಿ ಇನ್ಫೆಂಟ್ ಸ್ಟಿಮ್ಯುಲೇಷನ್ ಪ್ರೋಗ್ರಾಮ್ ಅಂತಾನೆ ಇರುತ್ತೆ.
ಹ್ಮ್
ಅದನ್ನ ನಾವು ಮಾಡೋದನ್ನ ತಾಯಿಗೆ ಹೇಳ್ಕೊಟ್ರೆ ಆ ಮಕ್ಕಳು ಗಣನೀಯವಾಗಿ ಆ ಒಂದು ಮೈಲ್ ಸ್ಟೋನ್ಸ್ ಅಲ್ಲಿ ಬೆಳವಣಿಗೆಯ ಮೈಲಿಗಲ್ಲುಗಳು ಅಂತ ಏನ್ ಹೇಳ್ತೀವಿ ಅದ್ರಲ್ಲಿ ಪ್ರಗತಿಯನ್ನು ಸಾಧಿಸ್ತಾರೆ.
ಹೌದು. ಹ್ಮ್
ಮತ್ತೆ ಈಗ ಆಟಿಸಮ್ ಅಂತ ವಿಷಯಗಳಲ್ಲೂ ಕೂಡ ಕ್ಯಾಥರಿನ್ ಮಾರಿಸ್ ಅಂತ ತಾಯಂದ್ರ ಉದಾಹರಣೆ ನಾವು ತೆಗೆದುಕೊಳ್ಬೇಕು.
ಹೌದು ಹೌದು ಹೌದು. ಹ್ಮ್ ಹ್ಮ್
ಆಕೆ 2 ಮಕ್ಕಳನ್ನ ಇಬ್ಬರಿಗೂ ಡಯಾಗ್ನೋಸ್ಡ್ ಆಟಿಸಮ್ ಇದ್ದವರನ್ನ ಸತತವಾಗಿ ಒಂದು ನಡವಳಿಕೆಯ ತರಬೇತಿಯಿಂದ ಮಾಡಿ ಅವ್ರಿಗೆ ಅವರನ್ನ ಆಟಿಸಮ್ಗೆ
ಆಟಿಸಮ್. ಹ್ಮ್ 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 ಯಾವ ದೇಶದ ಇದು ಉದಾಹರಣೆ ನೀವು ಹೇಳ್ತೀರಿ? ಅಲ್ಲ, ಯಾವ ದೇಶದ ಹೆಣ್ಮಗಳವರು?
ಅಮೆರಿಕ ಅಂದ್ರೆ ಅವ್ರು ಎಲ್ಲಿಯವರೇ ಆದ್ರೂನು ಅದೇ ರೀತಿಯ ಮನೋಭಾವ ಇರುವಂತಹ ತಾಯಂದ್ರು ನಮ್ಮಲ್ಲೂ ಇದ್ದಾರೆ.
ಅಮೆರಿಕದವರು. ಹೌದು, ಇದ್ದಾರೆ. ಹೌದು.
ಅವ್ರು ಆ ಪ್ರಯತ್ನ ಪಡುವಂತಹ ಅವಕಾಶಗಳನ್ನ ನಾವು ಸೃಷ್ಟಿಸ್ಬೇಕು, ಸ್ವತಃ ತಾಯಂದ್ರು ಅದನ್ನ ಮಾಡ್ಬೇಕು. ಈಗ್ಲೂ ಕೂಡ ಇವತ್ತಿಗೂ ಕೂಡ ಇಷ್ಟು ಮುಂದುವರೆದಂತಹ ಕಾಲದಲ್ಲೂ ಕೂಡ ನಮ್ಮ ಚೈಲ್ಡ್ ಗೈಡೆನ್ಸ್ ಕ್ಲಿನಿಕ್ ಅಲ್ಲಿ ನಾವು ಹೇಳ್ಕೊಡೋದು ನಮ್ಮ ಸ್ಟೂಡೆಂಟ್ಸ್ಗೆ ಏನು ಅಂದ್ರೆ, ತಾಯಿ ನಿಮ್ಮ ಎದುರುಗಡೆ ಕೂತಾಗ ನೀವು ತಾಯಿ ಹತ್ರ ನಿಮ್ಮ ಮಗು ಈಗ ಒಂದು 5 ವರ್ಷದ ವಯಸ್ಸಾಗಿದ್ರೆ ಎಷ್ಟು ವರ್ಷದ ಬುದ್ಧಿಶಕ್ತಿ ಆ ಮಗುಗಿರಬಹುದು ಅಂತ ತಾಯಿಯನ್ನು ಕೇಳಿದ್ರೆ, ತಾಯಿ ಏನನ್ನ ಅಸೆಸ್ ಮಾಡ್ತಾಳೆ ಅದು ನಮ್ಮ ಬೆಸ್ಟ್ IQ assessment ಏನಿದೆ, ಅಂದ್ರೆ ನಾವು ಸರಿಯಾಗಿ ಕೂತ್ಕೊಂಡು IQ assessment ಅದರಷ್ಟೇ ನಿಖರವಾಗಿರತ್ತೆ ಅಂತ.
ಹ್ಮ್ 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 ಹೌದು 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 ಇರ್ತದೆ. ಓಹೋ ಹೋ. ಹ್ಮ್
ಅಂದ್ರೆ ಅಷ್ಟು ಮುಖ್ಯ ಅಂತ. ಅಂದ್ರೆ ತಾಯಿಗೆ ಏನು ಬರ್ದೇ ಇರಬಹುದು, ತಾಯಿ ಅಕ್ಷರವನ್ನೇ ಕಲಿದೇ ಇರಬಹುದು, ಆದ್ರೂ ಕೂಡ ಮಗುವಿಗೆ ಸಂಬಂಧಪಟ್ಟದಾಗೆ ಅವಳು ಪರಿಣತೆ ಅಂತ.
ಹೌದು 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 ಹೌದು. ಬಟ್ ಮಗುವಿಗೆ ಸಂಬಂಧ ಹೌದು ಹೌದು ಗೊತ್ತಿರ್ತದೆ. ಇಲ್ಲಿ ನಮ್ಮ ಸೊಸೈಟಿನಲ್ಲಿ, ನಮ್ಮ ಸಮಾಜದಲ್ಲಿ ಮೂಢನಂಬಿಕೆಗಳೆಲ್ಲ ಸ್ವಲ್ಪ ಜಾಸ್ತಿ. ಇಂಥದ್ದೆಲ್ಲ ಆದಾಗ ಸಾಮಾನ್ಯವಾಗಿ ನೀವು ಪ್ರಕರಣ ಗಮನಿಸಿರುವಂತಹದ್ದು ಆ ಥರದ್ದು ಇದೆಯಲ್ವಾ?
ಓ, ಖಂಡಿತ ಇದೆ, ಖಂಡಿತ ಇದೆ.
ಬೇರೆ ಬೇರೆ ಥರದ್ದು ನಾವು.
ಎಷ್ಟೋ ಬಾರಿ ದೇವರು ಜ್ಯೋತಿಷಿಗಳು ಅವ್ರ ಹತ್ರ ಎಲ್ಲ ಹೋಗಿ ಅವರು ಇನ್ನೆಲ್ಲೂ ಆಗಿಲ್ಲ ನೀವು ಇಂಥವ್ರ ಹತ್ರ ಹೋಗಿ ಅಂತ ಹೇಳಿನೇ ಬರುವಂತಹ ಇದು ಇದೆ. ಬಟ್ ಆದ್ರೆ ಅದ್ರ ಬಗ್ಗೂ ಕೂಡ ನಮ್ಮ ನಿಮ್ಹಾನ್ಸ್ನಂತ ಸಂಸ್ಥೆಗಳು ಈ ಹಿಂದೆ ಆರ್ ಶ್ರೀನಿವಾಸ ಮೂರ್ತಿ ಪ್ರೊಫೆಸರ್ ಅವರಾಗಿದ್ದಾಗ ಅವರು ಜ್ಯೋತಿಷಿಗಳಿಗೂ ಎಲ್ಲ ಇದ್ರ ಬಗ್ಗೆ ಒಂದಿಷ್ಟು ತಿಳುವಳಿಕೆ ಕೊಟ್ಟಿದ್ರು.
ಹ್ಮ್. ತಿಳುವಳಿಕೆ ಕೊಡುವಂತಹದ್ದು. ಹಾ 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 ಹಾ.
ಅಂದ್ರೆ ನೀವು ಇಂಥ ಬಂದಾಗ ನೀವು ತಕ್ಷಣ ಕಳಿಸ್ಬೇಕು, ಯಾಕಂದ್ರೆ ಅವರಿಗೆ ಜನರ ಹತ್ರ ಅವರು ಹತ್ರ ಇರ್ತಾರೆ, ಜನ ಅವ್ರ ಮಾತಿಗೆ ಬೆಲೆ ಕೊಡ್ತಾರೆ.
ಸಮಸ್ಯೆ ಇದ್ದಾಗ. ಹ್ಮ್. ಹೌದು ಹೌದು. ಹ್ಮ್ ಹ್ಮ್
ನಾವು ವೈದ್ಯರಾಗಿ ವಿಜ್ಞಾನಿಗಳಾಗಿ ನಾವು ದೇವರ ವಿರುದ್ಧ ಅಂತ ಏನಿಲ್ಲ.
ಹ್ಮ್. ಹೌದು.
ಸೊ ನಮ್ಗೆ ಹೇಗಾದ್ರೂ ಆಗ್ಲಿ ನಮ್ಮ ಹತ್ರ ಯಾರು ಹೆಲ್ಪಿಗೆ ಬರ್ತಾರೋ ಅವ್ರ ಬದುಕನ್ನು ಸುಗಮಗೊಳಿಸೋದು ಮಾತ್ರ ನಮ್ಮ ಕರ್ತವ್ಯ.
ಹ್ಮ್ ಹ್ಮ್.
ಅದಕ್ಕೆ ದೇವರ ಹೆಲ್ಪ್ ಆದ್ರೆ ದೇವರನ್ನು ಕಟ್ಕೊಳ್ಳೋದೇ ನಾವು.
ಅಲ್ಲ, ಅವರಿಗೆ ಅರಿವು ಮೂಡಿಸೋದು ಬಹಳ ಮುಖ್ಯ. ಅದು ಗ್ರಾಮೀಣ ಪ್ರದೇಶಗಳಲ್ಲಿ ಸಾಮಾನ್ಯವಾಗಿ ಇಂಥದ್ದು ನಡೀತದೆ ಇಂಥದ್ದು.
ಹೌದೌದು, ಅದಕ್ಕೆ ಹೌದು
ಈ ಪೋಷಕರ ಜವಾಬ್ದಾರಿ ಬಗ್ಗೆ ನಾವು ಮಾತಾಡಿದ್ವಲ್ಲ, ಪೋಷಕರದ್ದು ಈ ತರದ್ದು ಏನಾದ್ರು ಸಂಘಟನೆ ಇದೆ? ಯಾಕಂತ ಹೇಳಿದ್ರೆ ಒಬ್ಬ ಪೋಷಕ ಇನ್ನೊಬ್ಬ ಪೋಷಕನ ಜೊತೆಗೆ ಹಂಚಿಕೊಳ್ಳೋದು ಈ ತರದ್ದು ಏನಾದ್ರು ನಡೀತಾ ಇದೆಯಾ ಇದರಲ್ಲಿ?
ಇದೆ ಇದೆ ಇದೆ, ಖಂಡಿತವಾಗಿದೆ. ಕಿದ್ವಾಯಿ ಪಕ್ಕದಲ್ಲಿ ಇರುವಂತಹ ಗವರ್ಮೆಂಟ್ ಹೋಮ್ಸ್ ಅಲ್ಲಿ ಅದರದ್ದು ಕೆಲವು NGO ಇದಿದೆ, ಸೆಲ್ಫ್ ಹೆಲ್ಪ್ ಗ್ರೂಪ್ಸ್ ಅಂತ ಹೇಳ್ತೀವಿ ಅದನ್ನ, ಸ್ವಸಹಾಯ ಗುಂಪುಗಳು ಅಂತ ಹೇಳಿ.
ಹ್ಮ್ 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 ಹ್ಮ್.
ಹಾಗೇನೆ ಬೆಂಗಳೂರು ಸುತ್ತಮುತ್ತ ಸಾಕಷ್ಟು ಸಂಸ್ಥೆಗಳು ಆ ಥರದ ಕೆಲಸವನ್ನು ಮಾಡ್ತಾ ಇದೆ.
ಕೆಲಸವನ್ನು ಮಾಡ್ತಾ ಇದೆ.
ಏನಂದ್ರೆ ಬೆಂಗಳೂರು ಇಂಥ ದೊಡ್ಡ ನಗರಗಳಲ್ಲಿ ಅದರ ಬಗ್ಗೆ ಸಾಕಷ್ಟು ಹೆಲ್ಪ್ ಇದೆ, ಸಹಾಯ ಇದೆ.
ಹ್ಮ್ ಹ್ಮ್
ಆದ್ರೆ ಬೇರೆ ಕಡೆಗಳಲ್ಲಿ ಜನರಿಗೆ ಅರಿವಿಲ್ವಾ ಅಂದ್ರೆ ಅರಿವಿದೆ, ಈ ತರದ್ದಿದೆ ಅಂತಿದೆ.
ಹ್ಮ್
ಆದ್ರೆ ಪ್ರಾಯೋಗಿಕವಾಗಿ ತುಂಬಾ ಕಷ್ಟ ಅದು.
ಹ್ಮ್.
ಆ ಟ್ರಾವೆಲ್ ಲಾಜಿಸ್ಟಿಕ್ಸ್ ಅನ್ನ ವರ್ಕೌಟ್ ಮಾಡೋದು ತುಂಬಾ ಕಷ್ಟ ಅವ್ರಿಗೆ.
ಹೌದು ಹೌದು. ಹ್ಮ್.
ಈಗ ತಂದೆ ತಾಯಿ ಇಬ್ರು ಕೆಲಸ ಮಾಡ್ಬೇಕು, ಮನೆ ನಡಿಬೇಕು ಅಂದ್ರೆ ಅದ್ರ ಜೊತೆಗೆ ಮತ್ತೆ ಮಕ್ಳು ಇರ್ತಾರೆ, ದೊಡ್ಡ ಮಗು ಅಥವಾ ಸಣ್ಣ ಮಗು, ಅವ್ರದ್ದು ಸ್ಕೂಲು, ವಿದ್ಯಾಭ್ಯಾಸ, ಇದ್ರ ಜೊತೆಗೆ ಈ ಮಗುವನ್ನ ಕರ್ಕೊಂಡು ಹೋಗಿ ಆ ಸಹಾಯವನ್ನ ಪಡ್ಕೊಳ್ಳೋದೇನಿದೆ ಅದು ಸುಲಭ ಅಲ್ಲ.
ಹೌದು. ಕರ್ನಾಟಕದಲ್ಲಿ ಹೇಗಿದೆ ಪರಿಸ್ಥಿತಿ? ಈ ಮಕ್ಕಳಿಗೆ ಮನೋಚಿಕಿತ್ಸೆ ಅಗತ್ಯ ಇರುವಂತಹ ಮಕ್ಕಳ ಸಂಖ್ಯೆ ಜಾಸ್ತಿ ಇದೆಯಾ? ಕರ್ನಾಟಕದಲ್ಲಿ ಯಾವ ಪ್ರದೇಶದಲ್ಲಿ ಜಾಸ್ತಿ ಇದೆ?
ಈ ರೀತಿಯ ವಿಶೇಷ ಅಗತ್ಯಗಳ ಮಕ್ಕಳಿಗೆ ಹೋಮ್ ಬೇಸ್ಡ್ ಟ್ರೀಟ್ಮೆಂಟ್ ಪ್ರೋಗ್ರಾಮ್ ಅನ್ನ ಅಂಗನವಾಡಿಗಳಲ್ಲಿ ಇದರಲ್ಲಿ ಮಾಡ್ತಾ ಇದೆ ಸರ್ಕಾರವು, ಸಾಕಷ್ಟು ಮಾಡಿದೆ.
ಹ್ಮ್ ಹ್ಮ್ ಹ್ಮ್
ಅಂಗನವಾಡಿ ಕೇಂದ್ರಗಳಲ್ಲಿ ತರಬೇತಿ ಇದೆ, ನಿಮ್ಹಾನ್ಸ್ನಿಂದ ಸರ್ಟಿಫಿಕೇಟ್ ಕೋರ್ಸ್ಗಳಿದೆ, ಅಲ್ಲಿ ಪರವಾಗಿಲ್ಲ.
ಹ್ಮ್
ಆದ್ರೆ ಈ ಬೇರೆ ಮಕ್ಕಳು ಈಗ ಅಂದ್ರೆ ಈಗ ಬೇರೆ ಎಲ್ಲ ರೀತಿಯಲ್ಲಿ ಅವರು ಸಹಜವಾಗಿದ್ದು ಶಾಲೆ ಕಾಲೇಜುಗಳಲ್ಲಿ ಬೇಕಾದಷ್ಟು ಬೇರೆ ಬೇರೆ ರೀತಿಯ ಸಮಸ್ಯೆಗಳಿಗೆ ಉಂಟಾಗ್ತಾ ಇದೆಯಲ್ಲ, ಅದಕ್ಕೆ ಸಹಾಯದ ಲಭ್ಯತೆ ಏನಿದೆ ಅದು ಸರಳವಾಗಿಲ್ಲ.
ಹ್ಮ್. ಸಂಖ್ಯೆ ನಮ್ಮಲ್ಲಿ ಕರ್ನಾಟಕದಲ್ಲಿ ಹೇಗಿದೆ ಪರಿಸ್ಥಿತಿ ಬೇರೆ ರಾಜ್ಯಗಳಿಗೆ ಹೋಲಿಸಿದ್ರೆ?
ಬೆಂಗಳೂರಿನಲ್ಲಿ ತುಂಬಾ ಜಾಸ್ತಿ, ತುಂಬಾ ಜಾಸ್ತಿ
ಜಾಸ್ತಿ ಇದೆಯಾ? ಹ್ಮ್ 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 ಹ್ಮ್. ಅಲ್ಲ, ಅಗತ್ಯ ಬೀಳುವ ಮಕ್ಕಳ ಸಂಖ್ಯೆ ನಾನು ಕೇಳ್ತೇನೆ.
ಮಕ್ಕಳ ಸಂಖ್ಯೆನೆ, ನಾವು ಟೀನೇಜ್ ಇದರಲ್ಲಿ ಟೀನೇಜ್ ಸೂಸೈಡ್ಸ್ ಅಲ್ಲಿ ಬ್ಯಾಂಗ್ಳೂರ್ ಕ್ಯಾಪಿಟಲ್, ಬೆಂಗಳೂರು ತುಂಬಾ ಅಂದ್ರೆ ನಾನು ಹೇಳ್ತಿರೋದು ತೀವ್ರ ಗತಿಯಲ್ಲಿ ಅದು ಮೇಲಕ್ಕೆ ಏರ್ತಾ ಇದೆ.
ಹೌದು ಹೌದು. ಹಾ ಹಾ. ಏರ್ತಾ ಏರ್ತಾ ಇದೆ ಅದು.
ಹಾ,
ಹ್ಮ್.
ಭಾರತದಲ್ಲೂ ಕೂಡ ದೊಡ್ಡ ಮಟ್ಟದಲ್ಲಿ ಇದು ಸಂಖ್ಯೆ ಕೂಡ ದೊಡ್ಡದೇ ಇದೆ.
ಭಾರತದಲ್ಲೂ ಇದೆ, ಆದ್ರೆ ಬೆಂಗಳೂರಿನಲ್ಲಿ, ಕರ್ನಾಟಕದ ಬೇರೆ ಕಡೆಗಳಲ್ಲಿ ನನಗೆ ಅಂಕಿಅಂಶಗಳು ಗೊತ್ತಿಲ್ಲ.
ಹ್ಮ್
ನಾವು ತೆಗೆದು ನೋಡಿದ್ರೆ ಖಂಡಿತವಾಗಿ ಬೇರೆ ಬೇರೆ ಇದರಲ್ಲಿ ಇದ್ದೇ ಇರುತ್ತೆ.
ಹೌದು. ಹ್ಮ್ ಹ್ಮ್ ಹ್ಮ್
ಆದ್ರೆ ಬೆಂಗಳೂರು ಮಾತ್ರ ಟೀನೇಜ್ ಸೂಸೈಡ್ಸ್ ಅಲ್ಲಿ, ಆಮೇಲೆ ಟೀನೇಜ್ ಸಬ್ಸ್ಟೆನ್ಸ್ ಯೂಸ್ ಅಂದ್ರೆ ಮಾದಕ ದ್ರವ್ಯಗಳನ್ನ ಹದಿಹರೆಯದ ಮಕ್ಕಳು ಉಪಯೋಗಿಸುವಂತದ್ರಲ್ಲಿ, ಈಗ ತುಂಬಾ ಆತಂಕಕಾರಿಯಾದ ಬೆಳವಣಿಗೆ ಅಂದ್ರೆ ಗಾಂಜಾ ಇದು ತುಂಬಾ ಹದಿಹರೆಯದ ಮಕ್ಕಳಲ್ಲಿ ತುಂಬಾ ಇದು.
ಹ್ಮ್ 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 ಹೌದು ಹೌದು, ಬಹಳ ದೊಡ್ಡ ಪಿಡುಗಾಗಿದೆ. ಹೌದು ಹೌದು,
ಅದ್ರ ಜೊತೆಗೆ ಯಾವುದೇ ರೀತಿಯ ಒಂದು ಕಾಲೇಜು ಹಾಸ್ಟೆಲ್ಗೆ 16-17 ವರ್ಷದ ಮಕ್ಕಳನ್ನ ಕಳಿಸೋದಿಕ್ಕೆ ತಂದೆ ತಾಯಿ ತುಂಬಾ ಹೆದರುವಂತಹ, ಆತಂಕ ಪಡುವಂತಹ ಪರಿಸ್ಥಿತಿ ಎದುರಾಗ್ತಾ ಇದೆ.
ಹೆದರುವಂತ ಪರಿಸ್ಥಿತಿ. ಹೌದು.
ಕರ್ನಾಟಕದಲ್ಲಿ ಅದು ತುಂಬಾನೇ ಜಾಸ್ತಿನೇ ಇದೆ.
ನಮ್ಮ ಸಮಾಜಕ್ಕೂ ಯುರೋಪಿಯನ್ ಸಮಾಜಕ್ಕೂ ಇದರಲ್ಲಿ ಏನಾದರೂ ವ್ಯತ್ಯಾಸ ಇದೆ ಚಿಕಿತ್ಸೆಗೆ ಸಂಬಂಧಿಸಿ? ಯಾಕಂತ ಹೇಳಿದ್ರೆ ಸೌಲಭ್ಯ ಸಿಗ್ತದೆ ಅನ್ನೋದು ಒಂದು, ಎರಡನೇದು ಚಿಕಿತ್ಸೆಯ ವಿಧಾನದಲ್ಲಿ.
ಏನಂದ್ರೆ ಅದನ್ನ ನಾವು ಎರಡು ವಿಭಾಗದಲ್ಲಿ ನೋಡ್ಬೋದು. ಈ ಬುದ್ಧಿಶಕ್ತಿಯ ಕೊರತೆ ಇದ್ದಂತಹ ವಿಶೇಷ ಚೇತನ ಮಕ್ಕಳಿಗೆ, ಅವರಿಗೆ ಆಟಿಸಮ್ ಆಗಿರುವಂತಹ ಒಂದು ಮಗುವಿಗೆ ಡೆವಲಪ್ಮೆಂಟಲ್ ಡಿಸಾರ್ಡರ್ಸ್ ಅಂತ ಹೇಳ್ತೀವಿ ನಾವು, ADHD ಆಗ್ಲಿ, ಪರ್ವೇಸಿವ್ ಡೆವಲಪ್ಮೆಂಟಲ್ ಡಿಸಾರ್ಡರ್ಸ್ ಆಗ್ಲಿ, ಇವುಗಳಿಗೆ ಪ್ರಾಯಶಃ ಸರ್ಕಾರ ಏನನ್ನ ಕೊಡ್ಬಹುದು ಸೌಲಭ್ಯಗಳನ್ನ, ಅದೆಲ್ಲವೂ ವೆಸ್ಟರ್ನ್ ವರ್ಲ್ಡ್ ಅಲ್ಲಿ ತುಂಬಾ ಜಾಸ್ತಿ.
ಹೌದು. ಹ್ಮ್
ನಾವು ಅದನ್ನ ಕಲ್ಪಿಸ್ಕೊಳ್ಳೋದಕ್ಕೆ ಕೂಡ ಸಾಧ್ಯ ಇಲ್ಲ. ಅಂದ್ರೆ ಒಂದು ಯೂಸರ್ ಫ್ರೆಂಡ್ಲಿ ಸ್ಕೂಲ್ಸ್ ಇರಬಹುದು, ಅಥವಾ ಸ್ಟೇಟೇ ಅವರಿಗೆ ಒಬ್ಬ ವ್ಯಕ್ತಿಯನ್ನ, ಒಂದು ಟೀಚರನ್ನ ಸಂಪೂರ್ಣವಾಗಿ ನೇಮಿಸೋದಿರಬಹುದು, ಅದೆಲ್ಲವೂ ಇಲ್ಲಿ ಸಾಧ್ಯ ಇಲ್ಲ.
ಹ್ಮ್ ಹ್ಮ್ ಹ್ಮ್
Even best of the schools ಅಲ್ಲೂ ಕೂಡ ಕೆಲವು ಶಾಲೆಗಳಲ್ಲಿ ಬೆಂಗಳೂರಲ್ಲೇ ಒಂದು ಸ್ಪೆಷಲ್ ಸೆಕ್ಷನ್ ಅಂತಾನೆ ಇರುತ್ತೆ, ಅಲ್ಲಿ ಆ ಮಕ್ಕಳು ಆರಾಮಾಗಿ ಓದ್ಬಹುದು.
ಹೌದು
ಆದ್ರೆ ಅದು ತುಂಬಾ ಬೆಲೆ, ದುಬಾರಿ, ತುಂಬಾ ದುಬಾರಿ.
ಹೌದು ಹೌದು ಹೌದು.
ಆದ್ರೆ ಅಲ್ಲಿ ಅದೆಲ್ಲವೂ ಫ್ರೀ,
ಜನಸಾಮಾನ್ಯರಿಗೆ, ಹೌದು. ಜನಸಾಮಾನ್ಯರಿಗೆ ಇಲ್ಲಿ ಅದು ಕೈಗೆಟುಕೋ ಥರದಲ್ಲಿ ಇಲ್ಲ.
ಕೈಗೆಟಕೋದೆ ಸಾಧ್ಯನೇ ಇಲ್ಲ.
ಒಂದು ಸ್ಥಳೀಯ ವ್ಯತ್ಯಾಸ ಅಂದ್ರೆ ದೂರ ಕೂಡ ಒಂದು ಲೆಕ್ಕಕ್ಕೆ ಬರುತ್ತೆ, ಒಂದು ಅವ್ರು ಇದ್ದಲ್ಲಿ ಇರೋದಿಲ್ಲ ಅನ್ನುವಂಥದ್ದು.
ಅಲ್ಲ, ಮತ್ತೆ ಈವನ್ ಆನ್ಲೈನ್ ಸೆಷನ್ಸು ಅದೆಲ್ಲ ಇವಾಗ ಸಾಧ್ಯ ಆಗಿದೆ. ಆದ್ರೆ ಅದು ಎಲ್ಲವೂ ಕೂಡ ಪ್ರತಿ ಸೆಷನ್ಗೆ 1000 ರೂಪಾಯಿ ಈ ರೀತಿಯಲ್ಲಿ.
ಹ್ಮ್.
ಹಾಗಾಗಿ ಅದು ನಮ್ಮ ಭಾರತ ದೇಶದಲ್ಲಿ ನಮ್ಮ ಇಷ್ಟು ದೊಡ್ಡ ಜನಸಂಖ್ಯೆಗೆ ಅದು ಪ್ರಾಯಶಃ ಕಷ್ಟ ಆಗುತ್ತೆ.
ನಮ್ಮಲ್ಲಿ ಕೌನ್ಸಿಲರ್ಗಳ ಸಂಖ್ಯೆನೂ ಕೂಡ ಬಹಳ ಕಡಿಮೆ ಇದೆ ಅಂತ ಹೇಳಿ ಅನಿಸ್ತದೆ.
ಇಲ್ಲ, ಕೌನ್ಸಿಲರ್ ಸಂಖ್ಯೆ ಇವಾಗ ಕೌನ್ಸಿಲಿಂಗ್ದು ತುಂಬಾ ಸರ್ಟಿಫಿಕೇಟ್ ಕೋರ್ಸ್ಗಳಾಗಿದೆ.
ಹ್ಮ್.
ಆದ್ರೆ ಪ್ರಾಬ್ಲಮ್ ಏನಂದ್ರೆ ಈ ಸರ್ಟಿಫಿಕೇಟ್ ಕೋರ್ಸ್ಗಳಿಗೆ ಯಾವುದಕ್ಕೂ ಒಂದು ಕ್ವಾಲಿಟಿ ಕಂಟ್ರೋಲ್ ಇಲ್ಲ. ಹಾಗಾಗಿ ಕ್ವಾಲಿಟಿ ಕಂಟ್ರೋಲ್ ಇಲ್ಲದೆ ಇರೋದ್ರಿಂದ ಎಷ್ಟೋ ಸಲ ಏನಾಗತ್ತೆ ಅಂದ್ರೆ, ಈಗ ನೀವು ಪ್ರಸಿದ್ಧ ಪತ್ರಿಕೆಗಳಲ್ಲೂ ಕೂಡ ಆಪ್ತ ಸಲಹೆಯ ಕಾಲಂಗಳ ಅಂಕಣಗಳನ್ನ ಬರೀತಾರೆ.
ಹೌದು ಹೌದು ಹೌದು
ಅವರ ನಿಜವಾದ ಕ್ವಾಲಿಫಿಕೇಶನ್, ಅರ್ಹತೆನ ನೀವು ನೋಡಿದ್ರೆ ಎಷ್ಟೋ ಸಲ ಅವ್ರು ಆ ಕೆಲಸ ಮಾಡ್ತಿರೋದೇ ಇಲ್ಲ.
ಹೌದು.
ಅದಕ್ಕೆ ಮತ್ತೆ ನಮ್ಮನ್ನೇ ನಾವೇ ದೂಷಿಸ್ಕೊಳ್ಬೇಕು. ಯಾಕಂದ್ರೆ ನಮ್ಗೆ ಯಾರಿಗೆ ಅದ್ರ ಬಗ್ಗೆ ಸರಿಯಾಗಿ ವೈಜ್ಞಾನಿಕ ತರಬೇತಿ ಇದೆ, ನಮ್ಗೆ ಸಮಯ ಇಲ್ಲ.
ಯಾಕಂದ್ರೆ ಕೆಲವು ಕಡೆ ಈಗ ಏನಾಗಿದೆ ಅಂತ ಹೇಳಿದ್ರೆ, ಸುಮ್ಮನೆ ಒಂದು ನಿದ್ದೆ ಮಾತ್ರೆ ಕೊಟ್ಟು ಇದೊಂದು ತಿಂಗಳು ತಗೊಳ್ಳಿ, ಈ ತರದ್ದು ಕೂಡ.
ಹಾ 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 ಅದು ಒಂದಿರ್ಬೋದು. ಆದ್ರೆ ಆಪ್ತ ಸಲಹೆ ಅನ್ನೋದೇನಿದೆ, ಆಪ್ತ ಸಲಹೆ ಹೆಸರಿನಲ್ಲಿ ಈಗ ಸುಮ್ನೆ ಕುತ್ಕೊಂಡು ಮಾತಾಡೋದು ಆಪ್ತ ಸಲಹೆ ಅಲ್ಲ.
ಹ್ಮ್ ಹ್ಮ್
ಅಂತ ಆಪ್ತ ಸಲಹೆ ನಮ್ಮ ನಮ್ಮ ಹಿರಿಯರೇ ಮನೆಗಳಲ್ಲಿ ಮಾಡೋದಿಕ್ ಸಾಧ್ಯ ಇದೆ.
ಹೌದು, ಬೇಕಾದಷ್ಟು ಮಾಡ್ತಾರೆ.
ತಂದೆ ತಾಯಿಗಳು ಮಕ್ಕಳ ಜೊತೆಗೆ ಸರಿಯಾದ ಸಮಯವನ್ನ, ಕ್ವಾಲಿಟಿ ಟೈಮ್ ಅನ್ನ ಕಳೆದ್ರೆ ಮಕ್ಕಳಿಗೆ ಯಾರ ಕೌನ್ಸಿಲಿಂಗು ಬೇಕಾಗಿಲ್ಲ.
ಹೌದು ಹೌದು,
ಅದನ್ನ ನಾವು ತಂದೆ ತಾಯಿಗಳು ಮಾಡ್ಬೇಕು. ಆದ್ರೆ ಒಂದ್ ಹಂತ ಮೀರಿದ ಮೇಲೆ ಅದಕ್ಕೆ ಹೇಗೆ ಪ್ರೊಫೆಷನಲಿ ನೋಡ್ಬೇಕು ಅನ್ನೋದು ವೃತ್ತಿಪರ ತರಬೇತಿ ಬೇಕು. ಹಾಗಾಗಿ ಏನು ಅಲೈಡ್ ಮೆಂಟಲ್ ಹೆಲ್ತ್ ಪ್ರೊಫೆಷನಲ್ಸ್ ಅಂತ ಏನಿದ್ದಾರೆ, ಅವರು ಡಾಕ್ಟರ್ಸ್ ಅಲ್ಲದೆ ಇರಬಹುದು, ಆದ್ರೆ ಅವರು ಒಂದು ಮೇಲ್ವಿಚಾರಣೆಯ ಅಡಿಯಲ್ಲಿ ಈ ಕೆಲಸವನ್ನ ನಿರ್ವಹಿಸೋ ಹಾಗೆ ಮಾಡಿದ್ರೆ ಆವಾಗ ನಿಜವಾಗಿ ಅದು ಅಥೆಂಟಿಸಿಟಿ ಜೊತೆಗೆ ನಿಜವಾಗಿ ಜನರಿಗೆ ಉಪಯೋಗ ಆಗತ್ತೆ.
ಅಥೆಂಟಿಸಿಟಿ ಬರುತ್ತೆ ಒಂದು. ಹೌದು ಹೌದು ಹೌದು, ಉಪಯೋಗ ಆಗುತ್ತೆ.
ಈಗ ಇಲ್ದಿದ್ರೆ ಏನಾಗತ್ತೆ ಅಂದ್ರೆ, ಇವಾಗ ಈ ಮಗು ಓದ್ತಾ ಇಲ್ಲ ಚೆನ್ನಾಗಿ, ಕೂರ್ಸ್ಕೊಂಡು ತುಂಬಾ ಹೇಳಿ ಈಗ ನೀನು ಇವತ್ತು ಚಾಕ್ಲೇಟ್ ಕೊಡ್ಸ್ಕೊಂಡು ಹೋಗಿ ಅಂತಂದ್ರೆ ಆವಾಗ ಆ ಮಗುವಿನ ತೊಂದರೆಗಳು ಮತ್ತು ಜಾಸ್ತಿ ಆಗ್ಬಿಡ್ಬೋದು. ಸೊ ಈಗ ನಮ್ಗೆ ಒಂದನ್ನ ಸರಿ ಮಾಡೋದ್ರ ಬದಲು ಇನ್ನೊಂದು ಎಕ್ಸ್ಟ್ರಾ ಸಮಸ್ಯೆನ ಸರಿ ಮಾಡ್ಬೇಕಾಗಿ ಬರ್ಬಹುದು.
ಇನ್ನೊಂದು, ಹೌದು ಹೌದು ಹೌದು, ಕ್ರಿಯೇಟ್ ಮಾಡ್ಬೇಕಾಗತ್ತೆ. ಹೌದು,
ಹಾಗಾಗಿ ನಮ್ಮ ಜನರು ಕೂಡ ಏನ್ ಮಾಡ್ಬೇಕು, ಈಗ ಯಾರತ್ರ ಹೋಗ್ಬೇಕಾದ್ರೆ ಕುರುಡಾಗಿ ಹೋಗ್ಬಾರ್ದು, ಕೇಳ್ಬೇಕು ಪ್ರಶ್ನೆಗಳನ್ನ. ಈಗ ನಾನು ನನ್ನ ಹತ್ರ ಬರುವಂತಹ ಇವ್ರಿಗೆ ಹೇಳ್ತೀನಿ ನಾನು ಏನಂತ ಅಂದ್ರೆ, ನೀವ್ ಕೇಳ್ಬೇಕು.
ರೋಗಿಗಳು, ಹೌದು ಹೌದು ಹೌದು, ಪೋಷಕರಿಗೆ
ಈಗ ನಾನು ಈ ತರ ಹೇಳ್ತಾ ಇದ್ದೀನಿ ಅಂದ್ರೆ ಯಾಕೆ ಈ ತರ ಹೇಳ್ತಾ ಇದ್ದೀರಾ, ಇದ್ರ ಹಿಂದೆ ಏನಿದೆ ಅಂತ ಪ್ರಶ್ನೆ ಮಾಡುವಂತದ್ದನ್ನ ನಾವು ರೂಢಿಸ್ಕೊಳ್ಬೇಕು. ಅದನ್ನ ನಾವು ಕಲಿಸ್ಬೇಕು. ನಮ್ಮ ಯಾರು ಆರೋಗ್ಯಕ್ಕೆ ಬರ್ತಾರೋ ಅವ್ರಿಗೂ ಕಲಿಸ್ಬೇಕು.
ಪೋಷಕರು ಬರ್ತಾರೆ. ಹೌದು ಹೌದು, ಹ್ಮ್
ಯಾಕಂದ್ರೆ ಮಕ್ಕಳು ಪ್ರಶ್ನೆಗಳನ್ನ ಕೇಳ್ತಾರೆ, ಮಕ್ಕಳ ಪ್ರಶ್ನೆಗಳನ್ನ ಕೇಳ್ತಾರೆ.
ಹೌದು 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 ಹೌದು,
ಆದ್ರೆ ತಂದೆ ತಾಯಿಗಳು ಅದನ್ನ ಡಿಸ್ಕರೇಜ್ ಮಾಡ್ತಾರೆ. ಯಾಕಂದ್ರೆ ತಂದೆ ತಾಯಿಗಳಿಗೆ ಏನ್ ಬೇಕಾಗಿರುತ್ತೆ ಅಂದ್ರೆ ರೆಡಿಮೇಡ್ ಸೊಲ್ಯೂಷನ್ ಬೇಕಾಗಿರುತ್ತೆ. ಬಾಯಲ್ಲಿ ಅವ್ರು ಏನ್ ಹೇಳ್ತಾರೆ, ನಮಗ್ ಮಾತ್ರೆ ಬೇಡವೇ ಬೇಡ, ನಾವು ನೀವು ಕೌನ್ಸಿಲಿಂಗ್ ಮಾಡ್ಬಿಡಿ ಅಂತ ಹೇಳ್ತಾರೆ.
ಹ್ಮ್
ಆದ್ರೆ ನಾವು ಕೌನ್ಸಿಲಿಂಗ್ ಮಾಡೋದೇನಿದೆ ಅದನ್ನ ಅವ್ರು ನಿರೀಕ್ಷೆ ಮಾಡೋದು ಒಂದ್ ಮಾತ್ರೆ ತರ ವರ್ಕ್ ಮಾಡ್ಬೇಕು ಅಂತ, ಅದಾಗಲ್ಲ.
ಹ್ಮ್ ಹೌದು
ಈಗ ನಾನು ಆಪ್ತ ಸಲಹೆ ಮಾಡ್ಬೇಕಾದ್ರೆ ಅದ್ರ ಮುಖಾಂತರ ನಾನು ಏನ್ ಮಾಡ್ತಿರ್ತೀನಿ ಅಂದ್ರೆ, ತಂದೆ ತಾಯಿಗಳ ಮುಖಾಂತರನೇ ನಾನು ಆ ಮಕ್ಕಳ ಹತ್ರ ಕೆಲಸ ಮಾಡಕ್ಕಾಗದು. ಈಗ ಇಲ್ದಿರ ತಂದೆ ತಾಯಿಗಳು ಬಂದು ಏನಂತಾರೆ, ನಾವು ಇವ್ರನ್ನ ಬಿಟ್ಟು ಹೋಗಿರ್ತೀವಿ, ಅವ್ರು ಏನ್ ಬೇಕಾದ್ರೂ ಮಾತಾಡ್ಲಿ, ನಾವು ಹೊರಗಡೆ ಕೂತಿರ್ತೀವಿ ಅಂತ ಹೇಳ್ತಾರೆ. ಬಟ್ ಅದಾಗಲ್ಲ.
ಹೌದು
ಯಾಕಂದ್ರೆ ಫೈನಲಿ ಮನೇಲಿ ಮಗು ಗೊತ್ತಿರುತ್ತೆ, ಈಗ ನನ್ನ ಹಠಮಾರಿತನನ ಬಿಡಿಸ್ಬೇಕು ಅಂದ್ರೆ ಈ ಡಾಕ್ಟ್ರೇನು ಅಥವಾ ಯಾರ್ ಕೌನ್ಸಿಲರ್ ಇದಾರೆ ಅವ್ರೇನ್ ನಮ್ಮ ಮನೆಗ್ ಬರಲ್ಲ, ನಮ್ಮಪ್ಪ ಅಮ್ಮನೇ ನಾನು ಹ್ಯಾಂಡಲ್ ಮಾಡೋದು ಮನೇಲಿ ಅಂತ ಮಗು ಗೊತ್ತಿರುತ್ತೆ.
ಹೌದು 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 ಹೌದು. ಅಂದ್ರೆ ಬಹಳ ದೊಡ್ಡ ಜವಾಬ್ದಾರಿ ಪೋಷಕರ ಮೇಲೇನೆ ಇರುತ್ತೆ ವೈದ್ಯರಿಗಿಂತ, ಮತ್ತು ವೈದ್ಯರ ಮತ್ತು ಪೋಷಕರ ನಡುವಿನ ಸಂವಹನ ಕೂಡ ಬಹಳ ಮುಖ್ಯವಾದದ್ದು.
ಹೌದು, ಖಂಡಿತ. ಅಂದ್ರೆ ಸೈಕ್ಯಾಟ್ರಿಲ್ ನಾವು ಯೂಶುವಲಿ ಏನ್ ಹೇಳ್ತೀವಿ ಅಂದ್ರೆ, ಅಡಲ್ಟ್ ಪೇಷಂಟ್ ಬಂದ್ರೆ ಒಬ್ರು ಬಂದ್ರೆ ಒಬ್ರು ಬಂದಂಗೆ, ಅಲ್ಲೂ ಫ್ಯಾಮಿಲಿ ತೊಂದರೆಗಳಿದ್ರೂ ಕೂಡ, ಕುಟುಂಬದಲ್ಲಿ ಸಮಸ್ಯೆಗಳಿದ್ರೂ ಕೂಡ ಅದು one patient equals one patient.
ಹ್ಮ್ ಹ್ಮ್ ಹ್ಮ್
ಇಲ್ಲ ಹಂಗಲ್ಲ.
ಹ್ಮ್
ಚೈಲ್ಡ್ ಗೈಡೆನ್ಸ್ ಕ್ಲಿನಿಕ್ ಅಲ್ಲಿ 1 ಬಂದ್ರೆ ಈಕ್ವಲ್ಸ್ 5 ಪೇಷಂಟ್ಸ್ ಅಂತ. ಅಂದ್ರೆ ಅಜ್ಜ ಅಜ್ಜಿ ಇರ್ಬೋದು, ಅಕ್ಕ ತಂಗಿ ಇರ್ಬೋದು, ಅಣ್ಣ ತಮ್ಮ ಇರ್ಬೋದು, ತಂದೆ ತಾಯಿ, ಇಡೀ ಕುಟುಂಬನೇ ಸಮಸ್ಯೆ ಇರುವಂತದ್ದು ಅಂತ.
ಹೌದು, ಎಲ್ರು ಹೌದು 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 ಹೌದು, ಕುಟುಂಬದ ಸದಸ್ಯರು. ಹೌದು ಹೌದು.